ಅಯ್ಯವ್ವ, ಯಾಕ ಇವತ್ತ ಬಹಳ ಸೊನ್ನೆ ಆಕತೈತ್ ನೋಡ ಲಕ್ಷ್ಮಿ. ನಿನಗೂ ಹಿಂಗ ಆಗ್ತಿತ್ತನ? ಹಾ, ದಿನ ತುಂಬ್ದಂಗೆಲ್ಲ ದಿನ ತುಂಬ್ದಂಗೆಲ್ಲ ತ್ರಾಸ ಆಕಿತ್ತ ನಿನಗ?
ಹ್ಮ್ ಅವು ಈಗ ನಮ್ಗ ಹೊಟ್ಟೆ ವಜ್ಜಾದಂಗೆಲ್ಲ ಬಗ್ಗಕ್ಕ ಎದ್ದಾಳಕ ಕಷ್ಟ ಆಗತ್ ಬೇಕ. ಆಮೇಲೆ ನಾನು ಮೊದ್ಲ ದಪ್ಪನ, ಅಯ್ಯಯ್ಯೋ ನಂದಂತ್ರು ಕೇಳ ಬ್ಯಾಡ ನೀನ್. ಒಬ್ರು ಎತ್ತಿಸಿ ಒಬ್ರು ಕುಂದ್ರಬೇಕು, ಹಂಗಿತ್ ಪರಿಸ್ಥಿತಿ. ಏನ್ ಮಾಡ್ಬೇಕವ, ನಮ್ಮ ಅತ್ಯಂತ್ರ ಎದಕ್ಕೂ ಒಂದ್ರ ಕೈ ಕುಡಿಸ್ತಿದ್ದಿಲ್ಲ, ನಿಂಗ ಗೊತ್ತೈತಲ್ಲ. ಈ ವಿಮಲಿ ಕಮಲಿ ಅಂತ್ರ, ವಿಮಲಿ ನಿರ್ಮಲಿ ಅಂತ್ರ ಬಿಡು. ಹಾ, ನಾ ದೇವ್ರಿಗೆ ಇಷ್ಟ ಆಗ್ಬೇಕು. ಯಾಕ್ ಬೇಕ, ಭಾಳ ತ್ರಾಸ ಐತನ?
ಯಾಕ್ರವ, ಏನ್ ಮಾಡಕ್ ಹತ್ತೀರ ಅಕ್ಕ ತಂಗಿ, ಹೊರ ನಿಂತಿರಲ್ಲ?
ಏ ಶಾನ್ ಭೋಗಮ್ಮರ, ಬರ್ರಿ ಬರ್ರಿ. ಏನ್ ನಮ್ಮ ಮನೆ ಕಡೆಗೆ ಬಂದಿಲ್ಲಲ್ರಿ, ಭಾಳ ದಿನ ಆತ.
ಯವ್ವ, ನಿನಗ ಗೊತ್ತೈತಲ್ಲವ, ನೀವು ಬಂದು ಒಂದಿಟ್ಟು ಕೆಲಸ ಮಾಡ್ಕೊಡ್ತಿದ್ರೆ ನನಗೆ ಹಗರಿತ್ತ. ಮತ್ತೀಗ ಎಲ್ಲ ನಾನ ಮಾಡ್ಕೋಬೇಕ ಒಬ್ಬೇಕೆ, ಹಂಗಾಗಿ ವಜ್ಜಕ್ಕವ ಕೆಲಸ. ನಾನ ಬರ್ತಿದ್ನಿ ಬಿಡ್ರಿ, ಇದು ನನಗೂ ಯಾಕ ಇತ್ತೀಚೆಗೆ ಕೆಲಸ ಮಾಡೋದು ಆಗ್ವಲ್ದು, ಹಂಗಾಗಿ ಭಾಳ ತ್ರಾಸ ಆಕತ್ತಿರೋದಕ್ಕೆ ಬರಲಿಲ್ಲ ಅಷ್ಟೇ ರೀ. ಆಕಿನೂ ಕವಿತಾನು ಹೋದ್ಲಲ್ರಿ, ಮತ್ತೀಗ ಹೊಲ್ದಾಗ ಹೊಂಟಾಳ, ಹಂಗಾಗಿ ಬರಕ್ಕಾಗ್ವಲ್ದು. ಇಲ್ಲವ, ನಾನ ಬ್ಯಾಡ ಅಂದೆ ಆಗ್ಲೇ ನಿನಗ ದಿನದಾಗದವ ಏನ, ಯಾಕೆ ಸುಮ್ಮನೆ ದಣ್ಕಂತಾಳ, ಬ್ಯಾಡವ ನಾ ಹೆಂಗ ಮಾಡ್ಕೊಂತೀನಿ ಅಂತ ನಾನ ಅಂದ್ ಹೇಳ್ಕಸಿದ್ನಿ ತಗೋ. ಇರ್ಲಿ, ನನಗೆ ಅದಕ್ಕೆ ಬರ್ಲಿಲ್ಲ. ಅಯ್ಯ ಹುಡುಗಿ, ಹೌದು, ನಿಮ್ಮ ಮನ್ಯಾಗ ಸೀರೆ ಮಾಡೋ ನಡಿ ಇಲ್ಲನ ಈಕಿನ?
ಐತ್ರಿ ಅಮ್ಮರ, ಐತಿ. ನಂದು ಮಾಡಿದ್ರಿ, ನನ್ ಚೊಚ್ಚಲು ನಮ್ ಸುನೀತಾವ್ಗ ಮಾಡಿದ್ರಿ.
ಹ್ಮ್, ಮತ್ತೆ ಈಕಿದ್ ಮಾಡುದಿಲ್ಲ ಆ ಪದ್ಮ ಒಂದು?
ಹೌದ್ ನೋಡ್ರಿ ಅಮ್ಮರ, ನನಗ ಲಕ್ಷಣ ಇಲ್ರಿ. ನಮ್ ಪದ್ಮಕ್ಕಂದನು ಚೊಚ್ಚಲಲ್ರಿ, ನಂಗ್ ಲಕ್ಷ ಇಲ್ಲ ನೋಡ್ರಿ. ಚಲೋ ಮಾಡಿದ್ರಿ ನೋಡ್ರಿ, ನೆನ್ಪ್ ಮಾಡಿ.
ಅಯ್ಯ, ನಿನ್ ಗಂಡ ಬರ್ಕತ್ತ ನೋಡಲ್ಲಿ.
ಹಾ ಬರ್ಲಿ ತಡ್ರಿ, ಮಾತಾಡೇ ಬಿಡ್ತೀವಿ. ಮತ್ತೆ ಹೆಂಗ್ ಮಾಡೋದು, ಸೀರೆ ಕಾಣನ ಸೀರೆ ಮಾಡ್ಬೇಕ ಮಾಡ್ಬಾರ್ದ ಅಂತ ಕೇಳೇ ಬಿಡ್ತೀನಿ ತಡ್ರಿ, ಬರ್ಲಿ.
ಲಕ್ಷ್ಮಿ, ಏನು ಮಾತಾಡ್ಬೇಡ ಇವ ಹೋಲಿ. ಆತ ಮೊದ್ಲ ಮನುಷ್ಯ ಒಮ್ಮೆ ಒಮ್ಮೆ ಇದ್ದಂಗ ಒಮ್ಮೆ ಇರೋದಿಲ್ಲ, ಅವನ ಜೊತೆ ಏನ್ ಕುಡ್ಕೊಂಡ್ ಕುಂದ್ರು ನಾವು.
ಏ ಯಾಕ ಯಾಕ ಕೆಂಪಿ ಅಲ್ವೇ, ನೀರು ಕುಡಿ ನಡಿ.
ಇಲ್ಲವಾ, ಅದ್ಯಾಕ ಮಾತಾಡೋದ ಕೆಂಬಂತಾಳ. ನೀವಿಬ್ರು ಕೇಳ್ಬೇಡ್ರಿ, ನಾ ಕೇಳ್ತೀನಿ. ಆಮೇಲೆ ಇನ್ನೊಂದು ಖುಷಿ ವಿಚಾರ ತಗೊಂಬಂದಿ ನಾ ನಿಮಗ, ಅದನ್ನ ಬರ್ಲಿ ತಡಿ, ನಿಮ್ಮ ಗಂಡನ ಬರ್ಲಿ ಹೇಳ್ತೀನಿ. ಇಲ್ಲಡ್ರಿ, ನಾನು ಖುಷಿ ವಿಚಾರ ಹೇಳ್ತೀನಿ, ಏನ್ ಕೊಡ್ತೀರಿ ಬರೀತೀರಾ ಒಟ್ಟು ನನ್ನ ಹೆಸರಿಗೆ? ಆ
ಅಂತ ಖುಷಿ ವಿಚಾರ ಏನ್ರಿ ಅಮ್ಮರ? ನಮ್ಮ ಆಸ್ತಿ ಬರೀ ಅಂತದ್ದು. ನಮ್ದರ ಆಸ್ತಿ ಅನ್ನಕರೆ ಏನೈತ್ರಿ ಅಮ್ಮರ, ಅದ ಒಂದ್ ಗೇಣ್ ಹೊಲ, ಅದು ಒಂದ್ ಮುರುಕಲ್ ಮನಿ, ಇನ್ನೇನ್ ಹೌದ್ ಅನ್ನೋದೈತೆ ಹೇಳ್ರಿ. ಹಾತ್ರಿ, ಅದೇನ್ ಹೇಳ್ರಿ.
ಅಯ್ಯ ತಡಿಯ, ನಿನ್ನ ಗಂಡ ಬರಕತ್ತಾನಲ್ಲಿ, ಬಂದ್ರೆ ಬರ್ಲಿ ಒಂದಿಟ್ಟ. ಹ್ಮ್, ಬಾರಪ್ಪ ಸೀನಣ್ಣ ಬಾ. ಏನಂತ ಏನಂತಾನಪ್ಪ ಮಗ, ಜೋರೈತಿ ಮಗಂದ ಶಡಗ್ರ. ಏನ ಸಿರಿಕರಣ ಗಿರಿಕರಣ ಮಾಡ್ತೀರಾ ಇಲ್ಲ ಮತ್ತೆ?
ಸಿರಿಕಾಣ ಯಾರ್ದ್ರಿ ಅಮ್ಮರ?
ಅಯ್ಯ ನೀನ ಅಪ್ನ, ಯಾಕಪ್ಪ ನೀನ್ ಏಂತಿ ಚೊಚ್ಚಲ್ ಬಸರದಳ ಪದ್ಮವ್ವ ಮರ್ತ್ ಬಿಟ್ಟಿಯ ಹೆಂಗ? ಆ ಅವಂತ್ರ ಊರನಾರು ಏನೇನ ಮಾಡಿ ಬಹಿಷ್ಕಾರ ಹಾಕ್ಯವು ಹಂಗ ಹಿಂಗಂತಂದು ನಿಮ್ಮವ್ವ ಬಾಳ ದೊಡ್ಡ ದೊಡ್ಡ ಮಾತಾಡ್ತಾಳ. ಮತ್ ನೀನ್ ಅಪ್ಪನ ಶೆಂಡ ಅವ್ ಮಾಡ್ಬೇಕಲ್ಲ ಮತ್ತೆ, ನಿನಗೈತಿಲ್ಲ ಗಂಡನ ಶೆಂಡತ್ತ ಖಬರ್ ಒಂದಿಟ್ಟು.
ಹ್ಮ್, ನಮ್ಮ ಅವ್ವಾರ್ನ ಕೇಳ್ಬೇಕ್ರಿ ಅಮ್ಮರ. ನಿಮ್ಗೆ ಗೊತ್ತಿಲ್ಲದ ಏನೈತ್ರಿ, ನಾ ಎಂದೂ ನಮ್ಮ ಅವ್ವನ್ ಕೇಳಲಾರ್ದ ಏನೂ ಮಾಡಿಲ್ರಿ. ಮತ್ತ ಮಾಡಂದ್ರ ಮಾಡ್ತೀನ್ರಿ, ಇಲ್ಲ ಅಂದ್ರ ಮತ್ತ ಹೆಂಗಂತಾಳ ಹಂಗ ಕೇಳ್ತೀನಿ ನೋಡ್ರಿ.
ಅಲ್ರಿ, ಹಂಗಂದ್ರ ಹೆಂಗ್ರಿ? ಚೊಚ್ಚಲ್ ಬಸ್ರಿ ನೂರ ಎಂಟು ಆಸೆ ಇರ್ತಾವು ಅಂತಂದ್ರ ನೀವು ಹಿಂಗೆಲ್ಲ ಅಂದ್ರ ಅಕ್ಕಗ್ ಬ್ಯಾಸರ ಆಗತ್ರಿ. ಸಂಕ್ಷಿಪ್ತ ನಾಲ್ಕ್ ಮಂದಿ ನಾವ ಮನೆನಾರ ಆರತಿ ಮಾಡಿ ಒಂದ್ ಚಂದಾಗ ಕುಬ್ಸ ಮಾಡನ್ರಿ.
ಹೇಳಿದ್ನಲ್ಲೇ ಲಕ್ಷ್ಮಿ, ಅವನ್ ಕೇಳ್ತೀನಿ, ಅವು ಮಾಡನ್ರಿ ಅಂದ್ರ ಮಾಡನ್ರಿ, ಇಲ್ಲ ಅಂದ್ರ ಇಲ್ಲ. ಏನ?
ಹಾ, ನಿನ್ನ ಬಾಯಾಗ ಇದ ಬರ್ತಂತ ಗೊತ್ತಿತ್ತ ಸೀನಣ್ಣ, ನನಗ ಗೊತ್ತಿತ್ತ. ಹಾ ಆತ, ಅದು ಬಿಡ್ರಿ, ಅದ್ರದ್ದು ಮಾತಾಡ್ತೀನಿ ನಾನು. ಅಂದಂಗ ಯವ್ವ ಲಕ್ಷ್ಮಿ, ಏ ಲಕ್ಷ್ಮಿ
ಏನ್ರಿ ಮರ?
ನೋಡ್ರ, ಮತ್ತ ನನಗಂತ್ರು ಬೆಳ್ಳಿದ್ ಹಲಕಡ್ಡಿ ಬೇಕು. ಬೆಳ್ಳಿ ಹಲಕಡ್ಡಿ ಮಾಡ್ಸಾ ಕೊಡ್ಬೇಕು ನೀ ಸೀನಪ್ಪ. ಒಂದು ನಿನ್ನ ಮಗ ಬರ ಖುಷಿಗೆ, ಇನ್ನೊಂದು ಮೊಮ್ಮಗ ಬರ ಖುಷಿಗೆ.
ಮೊಮ್ಮಗ ಏನ್ ಹೇಳಕತ್ತೀರಿ ಮೊಮ್ಮಗನ?
ಅಯ್ಯ ಲಕ್ಷ್ಮವ್ವ ಲಕ್ಷ್ಮವ್ವ, ಸಕ್ರಿ ಹಾಕ್ಲಿ ನಿನ್ನ ಬಾಯಿಗೆ, ನಿನ್ನ ಮಗಳು ಹೊಟ್ಟಿಲೈತಂತ ತಾಯಿ.
ಹೌದ್ರಿ, ಏನ್ ಹೇಳಕತ್ತೀರಿ ಅಮ್ಮರ? ನಂಬಕ ಆಗೋಲ್ಲ ನನಗಂಕ್ರ. ಕರೆ ರೀ, ನಮ್ಮ ಸುನೀತಿ ನನ್ನ ಕೂಸ್ಗೆ ಕೂಸ. ಖುಷಿ ಆತ್ರಿ ಕರೆನ ಕೇಳಿ. ನಿಮ್ಗೆ ಯಾರಂದ್ರಿ?
ನಂದೆಂತ ಅದೃಷ್ಟ ನೋಡ್ರಿ ಅಮ್ಮರ, ಒಂದ ಸತಿಗೆ ಅವನು ಅಕ್ಕಿನಿ, ಒಂದ ಸತಿಗೆ ಅಮ್ಮನೂ ಅಕ್ಕಿನಿ. ಯಾರಿಗ್ ಸಿಗತ್ರಿ ಇಂಥದ್ ಅದೃಷ್ಟ, ಹೌದಲ್ರಿ? ಖರೇನವ ಖರೆ, ನಾನ್ ಯಾಕೆ ಸುಳ್ಳು ಹೇಳ ಯವ್ವ, ಖರೇನ. ಅವ ಮಾಸ್ತರ್ ಅದನಲ್ಲ, ಆಗ ಗೌಡ್ರ ದ್ಯಾಮಣ್ಣರ್ದು ಫೋನ್ ನಂಬರ್ ಏನ ತಗೊಂಡೋಗೇನಂತ ಫೋನ್ ಅದು ಅಲ್ಲಿಂದ S S S R T S T D S T D ಮಾಡಿದ್ದ. ಈಶಪ್ಪನ ಅಂಗಡಿ ಐತಲ್ಲ, ಅದೇ ಅವಂಗ ಮತ್ತೆ ಎಸ್ ಟಿ ಡಿ ಈಶನ ಅಂತಾರ ನೋಡ ಅವಂಗ, ಅದಕ್ಕೆ ಮಾಡಿದ್ರು S S T D. ಹ್ಮ್ ಅಲ್ಲಿ ಮಾಡಿ ಅಲ್ಲಿಂದ ಮಾಡಿದ್ನಂತ. ಆಗ ಫೋನ್ ಮಾಡಿ ಗೌಡ್ರ ಮನೆಗೆ ಮಾಡಿದ್ದಕ್ಕ ಹಿಂಗ ವಿಷಯ ಅಂತಂದು ನಿಮ್ ಶಾನ್ ಬೋಗ್ರ ಮಾತಾಡ್ಬಂದ್ರೆ ಅಯ್ಯವ್ವ, ಶಾನ್ ಬೋಗ್ರ ಬರ್ತಿದ್ರ. ಈ ಶಿವಮ್ಮನ್ಗೂ ಶಾನ್ ಬೋಗ್ರಿಗೂ ಆಗಲ್ಲ ನೋಡು. ಹಂಗಾಗಿ ಏನಂದ್ರು ನೀನ ಹೋಗಲೆ ಗಂಗಿ, ನಾವ್ ಅಲ್ಲೇ ಅಂದ್ರು. ಹಂಗಾಗಿ ನಾನ ಬರೋದಾತ. ಹಾ ಈಗೇನ್ರವಾ ಬೆಳ್ಳಿ ಹಲ್ಕಡ್ಡಿ ನನಗ ಬರ್ತಲ್ವಾ ಮತ್ತ ಮೊಮ್ಮಗಂದು?
ಯಾಕಾಗಲ್ರಿ ಅಮ್ಮರ, ಯಾಕಾಗ್ಲಿ, ಬೆಳ್ಳಿದ ಮಾಡ್ಸ್ಕೊಳಂತವ್ರಿ. ನಿಮ್ ನಿಮ್ ಬಾಯಿಗೆ ನಾ ಸಕ್ರೆ ಹಾಕ್ಬೇಕ್ರಿ. ಬರ್ರಿ ಬರ್ರಿ, ಚಾ ಕಿಡ್ತೀನಿ, ಚಾ ಕುಡ್ದ ಕಾಸ ಹೋಗಂತ್ರಿ ಅಂತ ಒಳಗ್ ಬರ್ರಿ ಹೋಗಣ.
ಏನಪ್ಪ ನಿನ್ನ ಖುಷಿ ಆಗ್ಲಿಲ್ಲನಾ ಸೀನಾ? ಗರಡ್ಗಮ್ಮ ನಿಂತಂಗ್ ನಿಂತಿಯಲ್ಲ, ಯಾಕ ಏನಾತ ಯಪ್ಪ?
ಹ- ಹಂಗೇನಿಲ್ರಿ ಅಮ್ಮರ, ಖುಷಿ ಆತ್ರಿ. ಅದ ಖುಷಿಗೆ ಏನ್ ಹೇಳ್ಬೇಕನ್ನೋದು ಗೊತ್ತಾಗ್ಲಿಲ್ರಿ. ಅದ ಹೋಗಿ ನೋಡ್ಕೊಂಡ್ ಬರ್ತೀವ್ರಿ ನಾನು ನನ್ನ ಹೆಂಡತಿ.
ಅದು ಬಿಡು, ಏನ ಮೊದ್ಲ ನಿನ್ ಹೆಂಡತಿದು ಕುಬ್ಸ ಮಾಡೋದ್ರ ಕಡೆ ಗಮನ ಕೊಡು. ನಾವು ಅದೀವಪ್ಪ, ನಿಮ್ಮವು ಬ್ಯಾಡ ಅಂದ್ಲಂತಂದು ಪಾಪ ಆ ಜೀವಕ್ಕ ಅಲ ಅಲ ಅನಿಸ್ಬೇಡ. ಏನು ಎಲ್ಲ ಹೆಂಗಸ್ರಿಗೂ ಇರುತ್ತ, ಒಬ್ರು ನೋಡು ಒಬ್ರಿಗೆ ಹೆಂಗಸ್ರಿಗೆ ಆಸೆ ಅನ್ನೋದು ಭಾಳ ಇರತ್ತೆ ತಮ್ಮ. ನೀ ಹಂಗೆ ಮಾಡಿ ಅವ್ರ ಮನ್ಸಿಗೆ ನೋವು ಮಾಡ್ಬೇಡಪ್ಪ, ಪುಣ್ಯ ಬರತ್ ನಿನಗ. ನಾವ್ ಅದೀವಿ, ಏನ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ನಿಮ್ಮ ಶಾನ್ ಬೋಗ್ರ ಹಾಕ್ತಾರ. ಹಾ ಚಂದಾಗ ಕುಬ್ಸ ಮಾಡೋಣ್ರಿ. ಏಟ್ರಾಗೈತಿವ ಈಗ ನಿನಗ? ಎಂಟು ತುಂಬ್ಯಾವ್ರಿ, ಏಳು ತುಂಬಿ ಎಂಟರಾಗ ಬಿದ್ದು ಬಿಡ್ತೀರಿ ಆಗ್ಲೇ.
ಮತ್ತ ತವ್ರ ಮನ್ಯಾಗ ಹ್ಮ್ ಯಾರು ಬರಲ್ರಿ, ಯಾರು ಬರಲ್ರಿ. ಹೋಗ್ಲಿ ಬಿಡು, ಬೇಸರ ಮಾಡ್ಕೋಬೇಡ. ನಿನಗ ತವ್ರ ಮನೆಯರ್ಕಿನ ತಾಯಿಕಿನ ತಂದಿಕಿನ ಅಕ್ಕ ತಂಗಿರ್ಕಿನ ಎಲ್ಲದಕ್ಕಿನ ಹೆಚ್ಚು ನಿಮ್ ಲಕ್ಷ್ಮ ಹೋದಾಳ. ಲಕ್ಷ್ಮಣನ ಆರೈಕೆ ಚಂದಾಗ ಇದ್ಬಿಡವ. ಏನ್ ಮತ್ತೆ ಇನ್ ಎಂಟ್ರಾಗ ಐತಂದ್ರ ಕುಬ್ಸ ಮಾಡ್ಬೇಕಪ್ಪ. ಆ ಹೆಣ್ಣಿನ ಜೀವ ಅಲ ಅಲ ಅನ್ಸ್ಬಾಡ್ಲ ಸೀನಾ. ನಿಮ್ಮ ಬ್ಯಾಡ ಅಂತಾಳ ನಂಗೆ ಗೊತ್ತೈತಿ, ಕೇಳು. ಬ್ಯಾಡ ಅಂದ್ಲಂದ್ರ ಬಿಡಬಾಡ್ಲ, ನಾವೆಲ್ಲ ಊರನ್ನ ಸೇರಿ ಮಾಡನ್ರಲ್ಲ. ಆ ಆ ಏನ
ಹ್ಞೂ ರೀ ಅಮ್ಮರ, ಹಂಗ ಮಾಡಂತವ್ರಿ. ಕೇಳೋದಂತ್ರು ಕೇಳ್ತೀನಿ ರೀ ಅವನ್ನ, ಬ್ಯಾಡ ಹಂಗ ಹಿಂಗ ಅಂದ್ರಂದ್ರ ನೀವು ಹೇಳ್ದಂಗ ಮಾಡನ್ರಿ.
ಚಾ ಬ್ಯಾಡ ತಂಗಿ, ಚಾದ್ದು ರೊಕ್ಕ ಉಳಿಸಿ ಬೆಳ್ಳಿ ಹಲಕಡ್ಡಿಗೆ ಹಾಕು. ನಾ ಮತ್ ಸುಳ್ಳು ಹೇಳಕತ್ತಿಲ್ಲ ತಂಗಿ, ನನಗೆ ಬೆಳ್ಳಿ ಹಲಕಡ್ಡಿ ಬೇಕಂದ್ರ ಬೇಕ, ಮಾಡಿಸ್ಕೊಡ್ಬೇಕ ನೀನ. ಏನ ಈ ವಿಷ ಖುಷಿ ವಿಚಾರ ನಾ ಹೇಳೇನಂದ್ಮ್ಯಾಗ ನಂದ ಅದ. ಬರ್ತೀನಿ ಅಯ್ಯವ, ಚಂದಾಗ ಇರ್ರಿ. ಆ ಅಂಕ ಯಾರಿಗೂ ಹೇಳಕ್ ಹೋಗ್ಬೇಡ. ಏನ ಐದ್ರ ಬೀಳೋವರೆಗೂ ಯಾರಿಗೂ ಹೇಳಕ್ ಹೋಗ್ಬೇಡ. ಯಾವಾಗ ನೀವು ಬೈಕಿ ಬುತ್ತಿ ತೊಗೊಂಡೋಕಿರ್ ನೋಡು, ಅವಾಗ ಹೋಗ್ರಿ, ತಿಳಿತಾ? ಅಲ್ಲಿವರೆಗೂ ಉಸಿರು ಬಿಡ್ಬೇಡ ಯಾರಿಗೂ.
ಇಲ್ರಿ ಅಮ್ಮರ, ಇಲ್ಲಿಲ್ರಿ, ಹಂಗ ಮಾಡ್ತೀನಿ, ನೀವ್ ಹೇಳ್ದಂಗ ಮಾಡ್ತೀನಿ.
ಬರ್ತನೇವ, ಬರ್ತ ನಾನು ಬರ್ತೀನಿ ಶೀನಾವನ.
ಹ್ಞೂ ಹ್ಞೂ ರೀ ಅಮ್ಮರ, ಹೋಗಿ ಬರ್ರಿ. ಪದ್ಮ, ಅವನ್ ಕೇಳ್ತೀನಿ, ಬ್ಯಾಡ ಅಂದ್ಲಂದ್ರ ಇಲ್ಲೇ ಲಕ್ಷ್ಮೀ ಮನ್ಯಾಗ ಸಂಕ್ಷಿಪ್ತ ನಿನ್ನ ಕುಬ್ಸ ಮಾಡಿದ್ರ ಇಷ್ಟ ಆಗುತ್ತಲ್ಲ?
ಹ್ಞೂ ರೀ, ನನಗ ತವ್ರ ಮನೆಯರಂತೂ ಯಾರೂ ಇಲ್ಲ. ಕೊನೆಗೆ ಗಂಡ ಮನೆಯಿಂದ ಆಟ ಮಾಡಿದ್ರೆ ಏಟ ಜೀವಕ್ಕೆ ಸಮಾಧಾನ ಇರುತ್ತ. ಆಟ ನಂದು, ಇನ್ನೇನಿಲ್ಲ. ಏನು ತಿಂತೀಯಕ್ಕ, ಏನು ಉಂತಿದಿ, ನಿನ್ನ ಬೈಕ್ ಏನು, ನಿನಗೇನು ಇಷ್ಟ ಅಂತಂದು ಕೇಳಕ್ಕೆ ನನ್ನ ತಂಗಿ ಅದಾಳ. ಆ ದೇವ್ರು ಎಲ್ಲ ಕಿತ್ಕೊಂಡ್ರು ಕೊನೆಗೆ ನನ್ನ ಚಲೋ ಮನ್ಸಿನ ತಂಗಿ ಕೊಟ್ಟಾನಲ್ಲ, ಅಷ್ಟು ಸಾಕು.
ಹ್ಮ್ ಅದು ಖರೆ ಅನ್ನ. ಆತ, ಒಂದ್ ಮಾತು ಅವನ್ ಕೇಳ್ತೀನಿ, ಕೇಳಿ ಶಾನ್ ಬಗ್ರು ಭೇಟಿಯಾಗಿ ಯಾವತ್ತು ಮಾಡೋದು ಏನು ನೋಡಿ ಮಾಡಿ ಮುಗ್ಸುನ್ರಿ ಅಂತ ಬರ್ತೀನಿ. ಅಂದಂಗ ಮೊನ್ನೆ ನಿರ್ಮಲಿ ಗಂಡ ಮನೆಗೆ ಹೋಗ್ಕಾಳಂತಂದು ಹಸ್ರದೊಂದು ಸೀರೆ ತಂದೀನಿ, ಅದು ಅವತ್ತು ತೋರ್ಸಿನ ಆಕಿಗೆ. ಅದನ್ನು ತಂದು ನಿನಗೆ ಕೊಡ್ತೀನಿ, ಅದನ್ನ ನೀನು ಕುಬಿಸ್ತಾ ಉಟ್ಕೋವಂತೆ ಅಂತ. ಏನ?
ಅಯ್ಯಯ್ಯೋ ರೀ, ಬೇಡಪ್ಪ ಬೇಡ. ಆಕಿಗೆ ಏನಾರ ಗೊತ್ತಾತಂದ್ರೆ ನಿರ್ಮಲವ್ಗ ಮುಗೀತು, ಎಲ್ಲ ಇಡೀ ಊರ್ನ ಏಕ್ ಮಾಡ್ಬಿಡ್ತಾಳ. ಬೇಡಪ್ಪ ಬೇಡ, ನಾನು ನನ್ನ ಮಕ್ಕಳು ಹೇಗ ಮಾಡ್ತೀವಿ, ನಮ್ಮ ಅಕ್ಕನೊಂದು ಕುಬ್ಸ ಮಾಡೋದು ನನಗೆ ವಜ್ಜಾಗೋದಿಲ್ಲ. ಏನ್ ಮನ್ಯಾಗ ಮನೆ ಮನ್ಯಾಗ ಮಾಡೋದಲ್ಲ ಆರ್ತಿ ಕುಂದ್ರಿಸಿ, ಅದೇನು ವಜ್ಜಾಗೋದಿಲ್ಲ, ಬೇಡ. ನಿನ್ ಆಕಿ ನಮ್ಮ ಅತ್ತಿ ಋಣನ ಬೇಡ ನನಗ. ಈಗ ಮನ್ಯಾಗ ಹೇಳೋದ ಬೇಡ ಅಂತೀನ್ರಿ ನಾನು.
ಏಕ?
ಭಾಳ ಮಾಡಿ ನೀವು ಮರ್ತೀರೇನಂತೀನಿ ನಾನು. ಅದ ಐದು ಸಾವಿರ ರೂಪಾಯಿ ಮನ್ಯಾಗಿಲ್ಲ ಅಂತಂದು ಅತ್ತಿ ಬೇಸರ ಮಾಡ್ಕೊಂಡಳ ಅಂತದ್ರಾಗ.
ನಾನಾರ ಏನ್ ಮಾಡ್ಲಿ, ನೆಟ್ಟೆ ಮದ್ದನ್ಲೆ ತೊಗೊಂಡೋಗಿ ಕೊಟ್ಟಿನಿ ಇನ್ನ ನನ್ನ ಹತ್ರ ಇದ್ರೆ ಏನಾರ ಮಾಡ್ಗಿಡೇನೋ ಅಂತಂದು ಅವನ ಹತ್ರ ಕೊಟ್ಟು ಬಂದೀನಿ. ಈಗ ಎಲ್ಲಾನು ಹಾರ್ ಬಿಡ್ಕೊಂಡ್ ಕುಂತಾಳಂದ್ರೆ ನಾನು ಏನ್ ಮಾಡ್ಲಿ ಹೇಳಿ? ನಾನಾರ ಏನ್ ಮಾಡ್ಲಿ? ನಾನು ದುಡಿಯೋ ಒಬ್ಬವ, ತಿನ್ನರ ಹಾಸಕ್ಕೊಂದು ಮಂದಿ. ಅವ ನೋಡಿದ್ರ ಮಾವ ಸಿಟ್ ಮಾಡ್ಕೊಂಡು ಹೋಗ್ಯಾನ. ಏನ ಎಲ್ಲ ಜನನ ಕೂಡ್ಸ್ಕೊಂಡು ಕರ್ಕೊಂಡು ಹೋಗಿ ಮಾತಾಡಿ ಬಿಟ್ಟು ಬರ್ತೀನಿ ಅಂತ ಅಂದಾಳ. ಭಾಳ ಮಾಡಿ ಬಿಟ್ಟು ಬರ್ತಾಳ ಇವತ್ತು ನಾಳೆ.
ಮತ್ತ ಆಕಿನ ಕಮಲ್ ನಿರ್ಮಲಿನ ನಿರ್ಮಲಿ ಅಂತ ನೋಡ, ವಿಮಲಿನ ಅಗಲಿಂದನು ಸಾರಿ ರೀ, ಭಾಳ ಮಾಡಿ ನಾನು ನಿರ್ಮಲಿ ನಿರ್ಮಲಿನ ಅಂದಿನ ಅನ್ಸತ್ತ.
ರೆಕಾರ್ಡಿಂಗ್ ಒಳಗೆ ಆಗಿರೋದು ಗೊತ್ತಾಗಿಲ್ಲ, ಸಾರಿ ಅಂದಿದ್ರೆ ಕ್ಷಮಿಸ್ಬಿಡ್ರಿ. ಆ, ವಿಮಲಿನ ಮತ್ತೆ ಕರ್ಕೊಂಡು ಹೋಗ್ತಾರಂದ್ರ ಆಕಿಗಿರ್ಲಿ ಅದು ಸೀರೆ. ಸುಮ್ಮನೆ ಬೇಡಪ್ಪ ಬೇಡ, ನಾವೆಲ್ಲ ಹೆಂಗ ಒಂದು ಈ ನಮ್ಮ ಕೈ ಲೇಟ್ ಆಗುತ್ತೆ ಅಡ್ತಂದು ಮಾಡೋಣಂತ. ಅವ್ರದಂತ್ರ ಬೇಡ, ಆಕಿಗೆ ಕೊಡ್ರಿ, ಉಡಿಸ್ ಕಳಿಸ್ರಿ.
ಹ್ಮ್ ಆತು. ಅವನ್ ಕೇಳೋದೇ ಇಲ್ಲ ಹಾಗಾದ್ರೆ. ಹೋಗಿ ಸರ ಸರ ಶಾನ್ ಬೋಗ್ರನ್ನ ಬಿಟ್ಟು ಹೇಳ್ಬಿಡ್ತೀನಿ, ಅದ ಚಲೋ ಖರೆ. ಆತು, ಅಷ್ಟ ಮಾಡ್ತೀನಿ ತೋ.
ಯಾಕ ನನಗೆ ಕ್ಷಮಿಸ್ಬಿಡವ, ನಿನಗ ಕುಬ್ಸ ಮಾಡ್ಬೇಕನ್ನೋದು ನನಗ ಲಕ್ಷ್ಯಕ್ಕ ಬರ್ಲಿಲ್ಲ. ಹ್ಮ್ ಬಿಡ, ನನಗೇನು ಬ್ಯಾಸ್ರಿಲ್ಲ. ವರ್ಷಿಯೊಳಗ ನೀನು ನಾನು ಸೌತ್ಯಾರ ಆಗ್ಬೇಕು. ಆದ್ರೂ ಸ್ವಂತ ಅಕ್ಕ ತಂಗಿರ್ಕಿನ್ನ ಜಾಸ್ತಿ ಇದೀವಿ ಅಂದಾಗ ನಿನ್ನಿಂದ ಅಷ್ಟು ದೊಡ್ಡ ದೊಡ್ಡವೆಲ್ಲ ನಾ ನೀನು ನೀ ಮಾಡಿಲ್ಲ ಅಂತ ತಲೆ ಕೆಡ್ಸ್ಕೊಳಕ ಹೋಗಲ್ಲ. ಪಾಪ ನಿಂದ ನಿನಗೆ ರಗಡೆ ಐತಿ ಅಂಥದ್ರಾಗ ಇಂಥವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗ ಒಟ್ಟು ನಮ್ಮ ಸ್ವಂತ ಒಂದು ಹೆರಿಗೆ ಚಲೋ ಸುಸೂತ್ರವಾಗಿ ನಂದೊಂದು ಹೆರಿಗೆ ಸುಸೂತ್ರವಾಗ ಆತಂದ್ರೆ ಅಷ್ಟ ಸಾಕು ಮಂದಿಯವ್ರು.